ಪವಿತ್ರವಾದ ಹಜ್ ಯಾತ್ರೆ ಕೈಗೊಂಡು ನಾವು ಬಹುಶಃ ನಿನ್ನೆ ತಾನೇ ಬಂದಿದ್ದೆ. ಇದರಲ್ಲಿ ಬಹುಶಃ ಅದು ಮಾನವೀಯತೆಗೆ ಮತ್ತು ಸಮಾನತೆಯ ಸಂಕೇತವನ್ನು ಹಜ್ ಯಾತ್ರೆ ಆಗಿದೆ. ಅಲ್ಲಿ ನಾನು ಬಹುಶಃ ನಮ್ಮ ಎಲ್ಲ ಊರವರಿಗೆ ಒಂದು ಪ್ರಾರ್ಥನೆ ಮಾಡಿ, ಇಡೀ ನಮ್ಮ ಸಮಸ್ತ ನಾಗರಿಕರಿಗೆ ಒಂದು ವಿಶ್ವಾಸಭರಿತವಾದ ಸಮಾಜ, ಅಭಿವೃದ್ಧಿಯ ಕರ್ನಾಟಕ ಮತ್ತು ಬಲಿಷ್ಠವಾದ ಭಾರತ ಮತ್ತು ವಿಶ್ವದಲ್ಲಿ ಶಾಂತಿಗಾಗಿ ಬಹುಶಃ ದೇವರು ನಮಗೆ ಅನುಗ್ರಹಿಸಲಿ ಅಂತ ವಿಷಯ ಪ್ರಾರ್ಥನೆ ಮಾಡಿ ನಾನು ಇವತ್ತು ಬಂದಿದ್ದೇನೆ. ಮತ್ತು ಜನರ ಜೊತೆ ನಾನು ಇವತ್ತು ಕೆಲಸಗಳನ್ನು ತೊಡಗಿದ್ದೇನೆ.
ಒಂದಷ್ಟು ವಿದ್ಯಮಾನಗಳಾಯ್ತು ಸರ್ ನೀವು ಹಜ್ ಯಾತ್ರೆಯಲ್ಲಿ ಇರುವಾಗಲೇ ಜಿಲ್ಲೆಯಲ್ಲಿ, ಆ ಬಗ್ಗೆ ಏನು ಹೇಳ್ತೀರಿ?
ಎಲ್ಲ ವಿದ್ಯಮಾನ ಅತ್ಯಂತ ನಮಗೆ ಇವತ್ತು ನೋವು ತಂದಿದೆ. ಮಂಗಳೂರು ಮಂಗಳೂರಿಗೆ ವಿಶೇಷವಾದ ಗೌರವ, ಮಂಗಳೂರಿನ ಸಂಸ್ಕೃತಿ, ಪರಂಪರೆ, ವಿಶೇಷವಾದ ಇತಿಹಾಸ ಇದೆ. ಅದನ್ನೆಲ್ಲ ಕೂಡ ಕಾಪಾಡಿಕೊಂಡು ಹೋಗುವುದು ನಮ್ಮೆಲ್ಲರೂ ಕೂಡ ಜವಾಬ್ದಾರಿ. ಏನೇ ಆದ ನೋವು ನಿಜವಾಗಿ ಬಹುಶಃ ಅತ್ಯಂತ ಅದು ಘಟನೆ ಎಲ್ಲ ಕೂಡ ನನ್ನ ನೋವಿನ ವಿಚಾರ. ಇವತ್ತು ನಾಗರಿಕ ಸಮಾಜ ಎದ್ದು ನಿಂತು ದುಷ್ಟಶಕ್ತಿಗಳನ್ನು ದೂರ ಇಡಲಿ ಅಂತ ಕ್ರಮ ಎಲ್ಲ ಜಾತಿ ವರ್ಗದವರು ಒಂದಾಗಬೇಕು. ಯಾರೇ ದುಷ್ಟ ಶಕ್ತಿ ಇರಲಿ ಅವರನ್ನು ದೂರ ಇಡಬೇಕು, ಅವ್ರು ಯಾರು ಕೂಡ ಬೆಂಬಲ ಕೊಡಬಾರ್ದು. ಶೇಕಡ ತೊಂಬತ್ತೈದು ಪರ್ಸೆಂಟ್ ಉತ್ತಮರು, ಒಳ್ಳೆಯವರು ಯಾರಿದ್ದಾರ ಒಗ್ಗಟ್ಟಾಗಿದ್ದುಕೊಂಡು ಭವಿಷ್ಯ ಜನಕ್ಕೆ ಬೇಕಾಗುವಂತಹ ಸಮಾಜ ನಿರ್ಮಾಣ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಮುಂದಾಗಬೇಕು ಹೇಳಲಿಕ್ಕೆ ಬಯಸ್ತೇನೆ.
ಅಧಿಕಾರಿಗಳ ಜೊತೆ ಸಹ
ಈಗ ನಾನು ಬಹುಶಃ ಕಮಿಷನರ್ ಮತ್ತು ಡಿ ಸಿ ಹಾಗೂ ಎಸ್ ಪಿ ಜೊತೆ ದೀರ್ಘವಾಗಿ ಎಲ್ಲ ವಿಚಾರ ನಾವು ಚರ್ಚೆ ಮಾಡಿದ್ದೇವೆ. ಏನಾಗಿದೆ, ಏನಾಗಬೇಕು, ಇನ್ನು ಮುಂದಕ್ಕೆ ನಾವು ಏನು ಮಾಡ್ಬೇಕಂತೇಳಿ ಆ ರೂಪುರೇಷೆಗಳು ಅತಿಶಯ ನಾವು ತಿಳಿಸ್ತಾ ಇದ್ದೇವೆ.
ಸರ್, ಕೆಲವು ನೀವು ಹೋಗುವ ಸಂದರ್ಭದಲ್ಲಿ ಕೆಲವರು ಆ, ಕಾಂಗ್ರೆಸ್ ಮುಖಂಡರು ರಾಜೀನಾಮೆ ಅಂತ ಕೊಟ್ಟಿದ್ದಾರೆ, ಸಾಮೂಹಿಕ ರಾಜೀನಾಮೆ.
ಸಾಮೂಹಿಕ ರಾಜೀನಾಮೆ.
ಇದರ ಬಗ್ಗೆ ಏನು ಹೇಳ್ತೀರಿ
ಸ್ಪೀಕರ್ ಆಗಿದ್ದೇನೆ ನಾನು, ಯಾವುದೇ ರಾಜಕೀಯ ಪಕ್ಷದಲ್ಲಿ ಇಲ್ಲ, ಯಾವುದೇ ರಾಜಕೀಯ ವಿದ್ಯಮಾನ ನನ್ನ ಗಮನಕ್ಕೆ ಬರುವುದೂ ಇಲ್ಲ, ಅದರ ತಲೆ ಕೆಡಿಸಿಕೊಳ್ಳುವುದು ಕೂಡ ಇಲ್ಲ. ಈಗ ನನಗೆ ಸಂವಿಧಾನಬದ್ಧವಾದ ಆ ಒಂದು ಸ್ಥಾನದಲ್ಲಿ ನಾನು ಇರುವಂಥದ್ದು. ಸೊ ರಾಜಕೀಯವಾಗಿ ಅದರ ಪಕ್ಷ ಅಧ್ಯಕ್ಷರಿದ್ದಾರೆ, ಅವ್ರ ನೀವು ಚರ್ಚೆ ಮಾಡಿ.
ಸರ್? ಹಜ್ಜಿ ಕರ್ಮ ಕರ್ಮಗಳು ಹೇಗೆ ನಡೀತು?
ಬಹಳ ಉತ್ತಮವಾಗಿ ನಡೆದಿದೆ, ಪಾವಿತ್ರ್ಯತೆ ನಡೆದಿದೆ ಮತ್ತು ಅತ್ಯಂತ ಸಂತೋಷದಿಂದ ನಾನು ಹಜ್ ಕರ್ಮ ನಿರ್ವಹಿಸಲು ಅತ್ಯಂತ ಸಂತೋಷನಾಗಿದ್ದೇನೆ.
ನಮಗೆಲ್ಲರೂ ಪ್ರಾ- ಪ್ರಾರ್ಥನೆ ಮಾಡಿದ್ರು ಸರ್.
ನಿಮಗೆಲ್ಲ ವಿಶೇಷ ಡಬಲ್ ಪ್ರಾಧಾನ್ಯ, ಮಾಧ್ಯಮದವರಿಗೆ ಡಬಲ್ ಪ್ರಾಧಾನ್ಯ ಮಾಡಿದ್ದೇವೆ. ಅಂದರೆ ನೀವು ಸಮರ್ಪಕವಾಗಿ ನಿಮ್ಮ ಹಾಗೆ ನೀವು ನಮ್ಮ ಸಮಾಜ ಕಟ್ಟಲಿಕ್ಕೆ ನೀವು ಪ್ರಮುಖವಾದ ಒಂದು ಅಸ್ತ್ರವಾಗಿ ಅಂತ ಹೇಳಲಿಕ್ಕೆ ಬಯಸ್ತೇನೆ.